ನೆಲಮಂಗಲ ನಗರಸಭೆ EXCLUSIVE BREAKING news. Supreme court ಮುಂದೆ ನೆಲಮಂಗಲ ಶಾಸಕರಿಗೆ ಭಾರೀ ಹಿನ್ನಡೆ. ನಗರಸಭೆ ಹೆಚ್ಚುವರಿ ಸದಸ್ಯರ ನೇಮಕಕ್ಕೆ ಬ್ರೇಕ್ ಹಾಕಿದ ಸುಪ್ರೀಂ. ಸರ್ವೋಚ್ಚ ನ್ಯಾಯಾಲಯದ ಮುಂದೆ ತಲೆಬಾಗಿದ ಹಿಂಬಾಗಿಲ ಆಡಳಿತ. ನೆಲಮಂಗಲ ನಗರಸಭೆಗೆ ಈ ಹಿಂದೆ ಇದ್ದ ಹೆಚ್ಚುವರಿ ಸದಸ್ಯರನ್ನ ವಜಾಗೊಳಿಸಿದ್ದ ರಾಜ್ಯ ಸರ್ಕಾರ. ಹಿಂದಿನ ಸದಸ್ಯರನ್ನ ವಜಾಗೊಳಿಸಿ ನೂತನ ಸದಸ್ಯರ ನೇಮಕ ಅಧಿಸೂಚನೆ ಹೊರಡಿಸಿದ ಸರ್ಕಾರ. ಸರ್ಕಾರದ ಬೆನ್ನು ಬಿದ್ದು ಸದಸ್ಯರನ್ನ ನೇಮಕ ಮಾಡಿಸಿದ್ದ ನೆಲಮಂಗಲ ಶಾಸಕರು ಅಂಜನಾಮೂರ್ತಿ, ರಾಮಮೂರ್ತಿ, ಕೃಪಾನಂದ, ಮುನಿರಾಜು ಸದಸ್ಯತ್ವ ರದ್ದುಗೊಳಿಸಲಾಗಿತ್ತು. ಬಿಜೆಪಿ ಸರ್ಕಾರ ಇದ್ದಾಗ ನೇಮಕಗೊಂಡಿದ್ದ 4 ಜನ ಹೆಚ್ಚುವರಿ ಸದಸ್ಯರು. ಇತ್ತೀಚೆಗೆ ಸದಸ್ಯತ್ವ ರದ್ದುಗೊಳಿಸಿ ಕಾಂಗ್ರೆಸ್ ಮುಖಂಡರನ್ನ ನೇಮಕ ಮಾಡಲಾಗಿತ್ತು. ಕಾನೂನು ಬಾಹಿರವಾಗಿ ನೇಮಕ ಮಾಡಿಸಿದ್ದ ನೆಲಮಂಗಲ ಶಾಸಕರು ಎಂದು ಆರೋಪ. ರಾಜ್ಯ ಸರ್ಕಾರದ ಅಧಿಸೂಚನೆ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ವಕೀಲ ಸುಶಾಂತ್. ವಜಾಗೊಂಡಿದ್ದ ಸದಸ್ಯರ ಪರ ವಾದ ಮಂಡಿಸಿದ್ದ ನ್ಯಾಯವಾದಿ ಸುಶಾಂತ್. 1964 ಮುನ್ಸಿಪಾಲ್ ಕಾಯ್ದೆ 360 ಡಿ ಮತ್ತು 359/1 ಜೆ ರಂತೆ ವಾದ ಮಂಡಿಸಿದ್ದ ಸುಶಾಂತ್. ನ್ಯಾಯವಾದಿಗಳ ವಾದ ಆಲಿಸಿದ ನ್ಯಾಯಮೂರ್ತಿಗಳಿಂದ ತಡೆಯಾಜ್ಞೆ. ನೆಲಮಂಗಲ ನಗರಸಭೆಯ ಹೆಚ್ಚುವರಿ ಸದಸ್ಯರ ನೇಮಕಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿರುವುದು ರಾಜ್ಯ ಸರ್ಕಾರ ಹಾಗೂ ಶಾಸಕರಿಗೆ ದೊಡ್ಡ ಹಿನ್ನಡೆ ಎನಿಸಿದೆ. ನೆಲಮಂಗಲ ನಗರಸಭೆಯಲ್ಲಿ ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೇಮಕಗೊಂಡಿದ್ದ ನಾಲ್ವರು ಹೆಚ್ಚುವರಿ ಸದಸ್ಯರಾದ ಅಂಜನಾಮೂರ್ತಿ, ರಾಮಮೂರ್ತಿ, ಕೃಪಾನಂದ ಮತ್ತು ಮುನಿರಾಜು ಅವರನ್ನ ರಾಜ್ಯ ಸರ್ಕಾರ ವಜಾಗೊಳಿಸಿತ್ತು. ಈ ವಜಾಗೊಳಿಸುವ ಆದೇಶದ ಬಳಿಕ ಸರ್ಕಾರವು ಹೊಸದಾಗಿ ಕಾಂಗ್ರೆಸ್ ಬೆಂಬಲಿತ ಮುಖಂಡರನ್ನ ಹೆಚ್ಚುವರಿ ಸದಸ್ಯರನ್ನಾಗಿ ನೇಮಕ ಮಾಡುವ ಅಧಿಸೂಚನೆಯನ್ನ ಹೊರಡಿಸಿತ್ತು. ಸರ್ಕಾರದ ಬೆನ್ನು ಬಿದ್ದು ನೆಲಮಂಗಲ ಶಾಸಕರು ಕಾನೂನು ಬಾಹಿರವಾಗಿ ಸದಸ್ಯರನ್ನ ನೇಮಕ ಮಾಡಿಸಿದ್ದಾರೆ ಎಂಬ ಗಂಭೀರ ಆರೋಪಗಳು ಈ ವೇಳೆ ಕೇಳಿಬಂದಿವೆ. ರಾಜ್ಯ ಸರ್ಕಾರ ಹೊರಡಿಸಿದ್ದ ಅಧಿಸೂಚನೆ ವಿರುದ್ಧ ವಜಾಗೊಂಡಿದ್ದ ಸದಸ್ಯರ ಪರವಾಗಿ ನ್ಯಾಯವಾದಿ ಸುಶಾಂತ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. 1964ರ ಮುನ್ಸಿಪಲ್ ಕಾಯ್ದೆಯ 360 ಡಿ ಹಾಗೂ 359(1) ಜೆ ವಿಧಿಗಳ ಅಡಿಯಲ್ಲಿ ವಾದ ಮಂಡಿಸಿದರು. ನ್ಯಾಯವಾದಿಗಳ ವಾದ ಆಲಿಸಿದ ನ್ಯಾಯಮೂರ್ತಿಗಳು ಹೆಚ್ಚುವರಿ ಸದಸ್ಯರ ನೇಮಕ ಪ್ರಕ್ರಿಯೆಗೆ ತಾತ್ಕಾಲಿಕ ತಡೆಯಾಜ್ಞೆ ನೀಡಿದರು. ಈ ಬೆಳವಣಿಗೆ ಹಿಂಬಾಗಿಲು ಆಡಳಿತಕ್ಕೆ ಬ್ರೇಕ್ ಹಾಕಿದ್ದು, ನೆಲಮಂಗಲ ನಗರಸಭೆಯ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ.